Drop it.
Hi friends, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ, ನಾವು ಪ್ರೆಗ್ನೆಂಟ್ ಅನ್ನೋದು ತಿಳಿಯೋದು ಯಾವಾಗ, ಎಷ್ಟು ದಿನಕ್ಕೆ ಅಥವಾ ತಿಂಗಳು ಮುಟ್ಟು ತಪ್ಪದ ಎಷ್ಟನೇ ದಿನಕ್ಕೆ ನಾವು ಪ್ರೆಗ್ನೆಂಟ್ ಅಂತ ಕಂಡುಹಿಡ್ಕೋಬಹುದು ಅನ್ನೋದಾದರೆ, ಪ್ರತಿಯೊಬ್ಬ ಹೆಣ್ಮಗಳಿಗೂ ತಾನು ಮದುವೆ ಆದ ನಂತರ ಗರ್ಭಿಣಿ ಆಗಬೇಕು ಅಂತ ಬಯಸ್ತೀವಿ. ಅದು ಹೆಣ್ಣಿನ ಸಹಜ ಗುಣ ಕೂಡ ಹೌದು. ಅದು ಕೆಲವೊಮ್ಮೆ ಗರ್ಭ ನಿಲ್ಲೋದು ಅಥವಾ ಗರ್ಭ ಧರಿಸೋದು ಬೇಗ ಕೂಡ ಆಗುತ್ತೆ, ಆ ಪ್ರೊಸೆಸ್ ನಿಧಾನ ಕೂಡ ಆಗಬಹುದು. ಇದು ಕೆಲವರ ದೇಹದ ಸ್ಥಿತಿ ಅಥವಾ ಅದರ ಅನುವಂಶೀಯತೆ ಅದು ಕೂಡ ಕಾರಣ ಆಗಿರುತ್ತೆ ಅಂತ ಹೇಳ್ತೀವಿ. ತಿಂಗಳ ಮುಟ್ಟು ಅಥವಾ ಪೀರಿಯಡ್ಸ್ ಅಂದರೆ ಒಂದು ತಿಂಗಳು ತಪ್ಪಿದ್ರೆ ಅಂದರೆ ನೀವು ಯಾವ ರೀತಿ ನೆನ್ಪಿಟ್ಕೋಬೇಕು ಅಂತ ಹೇಳೋದಾದರೆ, ಕೆಲವೊಬ್ಬರು ಡೇಟ್ನ ಮಿಸ್ಟೇಕ್ ಮಾಡ್ಕೊಬಿಡ್ತೀರಾ. ಲಾಸ್ಟ್ ಪೀರಿಯಡ್ ಡೇಟ್ಸ್ ಏನು ಅಂದರೆ ನೀವು ಹೇಳಲ್ಲ. ಅದಕ್ಕೋಸ್ಕರ ನೀವು ಮದುವೆ ಆದ ಹೊಸರಲ್ಲಿ ಅಂದರೆ ನೀವು ಆಲ್ರೆಡಿ ಮಗುಗೆ ಹಂಬಲಿಸ್ತಾ ಇದ್ದೀರಾ, ನಿಮ್ಗೆ ಮಗು ಬೇಕು ಅಂದರೆ ನೀವು ಈ ಪ್ರೋಸೆಸ್ನೆಲ್ಲ ನೆನ್ಪಿಟ್ಕೋಬೇಕು. ಲಾಸ್ಟ್ ಪೀರಿಯಡ್ ಡೇಟ್ಸ್ ಏನಿದೆ ಅನ್ನೋದನ್ನ ಕ್ಯಾಲೆಂಡ್ರಲ್ಲಿ ಟಿಕ್ ಮಾರ್ಕ್ ಹಾಕೋಬೇಕು. ಯಾಕೆಂದರೆ ಮದುವೆ ಆದ ಹೊಸರಲ್ಲಿ ಪ್ರತಿಯೊಬ್ಬರು ಕೂಡ ತಂದೆ ತಾಯಿ ಆಗಬೇಕು ಅಂತ ತುಂಬ ಇಷ್ಟಪಡ್ತೀರಾ. ಅಂಥವ್ರು ಈ ರೀತಿ ಎಲ್ಲ ಗಮನದಲ್ಲಿ ಇಟ್ಕೋಬೇಕು. ಯಾವ ರೀತಿ ಇಟ್ಕೋಬೇಕು ಅನ್ನೋದಾದರೆ, ಡೇಟ್ನ ಮಿಸ್ಟೇಕ್ ಮಾಡ್ಕೋಬೇಡಿ. ಅದಕ್ಕೆ ಅಂತ ಈ ತಿಂಗಳು ಯಾವ ಡೇಟಲ್ಲಿ ಆಗಿದ್ದೀರಾ ಅನ್ನೋದನ್ನು ಕ್ಯಾಲೆಂಡ್ರಲ್ಲಿ ಗುರ್ತು ಹಾಕೋಬಿಡಿ. ಆಗ ನಿಮಗೆ ಡೇಟು ಮಿಸ್ಟೇಕ್ ಆಗೋದಿಲ್ಲ. ಓಕೆ, ನೀವು ಎಷ್ಟನೇ ದಿನಕ್ಕೆ ಗರ್ಭಿಣಿ ಅಂತ ಗೊತ್ತಾಗುತ್ತೆ ಅನ್ನೋದಾದರೆ, ಒಂದು ತಿಂಗಳ ಮೇಲೆ ಹತ್ತು ದಿನಗಳು ಆಗಬೇಕು ಅಥವಾ ಒಂದು ತಿಂಗಳ ಮೇಲೆ ಇಪ್ಪತ್ತು ದಿನಗಳು ಆಗಲೇಬೇಕು. ಆಗ ನೀವು ಡಾಕ್ಟರ್ನ ಅಥವಾ ಮನೇಲಿ ಚೆಕಪ್ ಮಾಡ್ಕೋಬಹುದು. ಇನ್ನು ಕೆಲವೊಬ್ರಿಗೆ ಏನಂದರೆ ಒಂದು ತಿಂಗಳ ಮೇಲೆ ಮೂವತ್ತು ದಿನಗಳು ಆಗಲೇಬೇಕು. ಅಂದರೆ ಎರಡು ತಿಂಗಳು ಅಪ್ರಾಕ್ಸಿಮೇಟಾಗಿ ಹೇಳೋದಾದರೆ ಎರಡು ತಿಂಗಳು ನಂತರ ಅವರು ಪ್ರೆಗ್ನೆನ್ಸಿ ಟೆಸ್ಟ್ನ ಮಾಡಿಕೊಂಡಾಗ ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾಗುತ್ತೆ. ಇದೆಲ್ಲ ಲಾಂಗ್ ಪ್ರೊಸೆಸ್ಸು, ನಾವು ಇಮಿಡಿಯೇಟಾಗಿ ಕಂಡುಹಿಡ್ಕೋಬೇಕು ಅಂದರೆ ಆಗೋದಿಲ್ಲ. ಕೆಲವೊಂದಕ್ಕೆ ನಿರ್ದಿಷ್ಟ ಸಮಯಗಳು ಕೂಡ ಇರುತ್ತೆ. ಅಂದರೆ ಇವಾಗ ನಿಮಗೆ ಗೊತ್ತಾಯ್ತಲ್ವಾ, ನಿಮಗೆ ಯಾವಾಗ ನೀವು ಪ್ರೆಗ್ನೆಂಟ್ ಅಂತ ಗೊತ್ತಾಗುತ್ತೆ ಅಂದರೆ ನೀವು ಪೀರಿಯಡ್ಸ್ ಅಥವಾ ತಿಂಗಳ ಮುಟ್ಟು ತಪ್ಪಿದ ಅಂದರೆ ಒಂದು ತಿಂಗಳ ಮೇಲೆ ಹತ್ತು ದಿನಗಳು ಕಳೀಲೇಬೇಕು ಅಥವಾ ಇಪ್ಪತ್ತು ದಿನಗಳು ಕಳೀಲೇಬೇಕು. ಆವಾಗ ನೀವು ಪ್ರೆಗ್ನೆನ್ಸಿ ಟೆಸ್ಟ್ನ ಮನೇಲಿ ಅಥವಾ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿದಾಗ ತಿಳಿಯುತ್ತೆ ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ವೀಡಿಯೋಗಳಿಗಾಗಿ ವೆಯ್ಟ್ ಮಾಡ್ತಾಯಿರಿ. Thank you.